ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಏಕಾಏಕಿ ಗ್ರಾಮೆಕ್ಸ್ ಪೇಪರ್ ಮಿಲ್ ಕಂಪನಿ ಮಾಲೀಕರಿಂದ ಕಂಪನಿಗೆ ಬೀಗ ಮುದ್ರೆ, ಬೀದಿಗೆ ಬಿದ್ದ ಕಾರ್ಮಿಕರು. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ತಾಂಡವಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಗ್ರಾಮೆಕ್ಸ್ ಪೇಪರ್ ಮಿಲ್ ಕಂಪನಿಯ ಮಾಲೀಕರು ಏಕಾಏಕಿ ಕಂಪನಿಗೆ ಬೀಗ ಮುದ್ರೆ ಬಿದ್ದಿರುವುದರಿಂದ ಕಂಪನಿಯ ಕಾರ್ಮಿಕರು ಬೀದಿಗೆ ಬಿದ್ದಿರುವ ಘಟನೆ ವರದಿಯಾಗಿದೆ.
ಕಾನೂನು, ಕಾನೂನಂತೆ ಕಾನೂನು, ಎಲ್ಲಿಯ ತನಕ ಹೋರಾಟ? ಕಾರ್ಮಿಕರ ಹೋರಾಟಕ್ಕೆ, ಕಾರ್ಮಿಕರ ಹೋರಾಟಕ್ಕೆ, ಯಾತಕ್ಕಾಗಿ ಹೋರಾಟ?
AIUTUC, AIUTUC, ಏನೇ ಬರಲಿ, ಏನೇ ಬರಲಿ, red flag, red flag, red flag. ಕಾರ್ಮಿಕರ ಐಕ್ಯತೆ, ಕಾರ್ಮಿಕರ ಐಕ್ಯತೆ, ಕಾರ್ಮಿಕರ ಐಕ್ಯತೆ.
ವಂಚಿಸಿರುವ ಮಾಲೀಕರಿಗೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಜಿಂದಾಬಾದ್ AIUTUC ಜಿಂದಾಬಾದ್, ಜಿಂದಾಬಾದ್, AIUTUC ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಕಾರ್ಮಿಕರ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ, ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ, ಚಿರಾಯುವಾಗಲಿ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜಿಂದಾಬಾದ್ AIUTUC ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್ AIUTUC ಜಿಂದಾಬಾದ್.
ಗ್ರಾಮೆಕ್ಸ್ ಪೇಪರ್ ಮಿಲ್ ಎಂಪ್ಲಾಯೀಸ್ ಯೂನಿಯನ್ ಇಲ್ಲಿ ನಮ್ಮ ಕಾರ್ಮಿಕರಿಗೆ 302 ಜನ ಕಾರ್ಮಿಕರು ದುಡಿತಾ ಇದ್ದು, 21 ವರ್ಷಗಳಿಂದ ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಇಂಥವ್ರಿಗೆ ಏಕೇಕಿ ಇವರು ನವಂಬರ್ 15ರಲ್ಲಿ ಕ್ಲೋಸಿಂಗ್ ಲೆಟರ್ನ ಹಾಕಿ ಸಭೆಯನ್ನು ನಡೆಸಿದ್ರು. ಕಾರ್ಮಿಕ ಭವನದಲ್ಲಿ 23ನೇ ತಾರೀಕಿಗೆ ಸಭೆ ನಡೀತು. ಮತ್ತು ನೆಕ್ಸ್ಟ್ 21ನೇ ಇತ್ತು. ಅದರ ಕುಂತಿ ಮಾತಾಡೋಣ ಅಂತ ಹೇಳಿದರು. ಮೀಟಿಂಗ್ ಮಾತುಕತೆ ಮಾಡೋಣ, ಮುಂದೆ ಬಗೆಹರಿಸೋಣ ಅಂತ ಹೇಳಿದರು. ಇವರು ಏಕೆ ಏಕೆ ನಿನ್ನೆ ನಮ್ಗೆ ಗ್ಯಾಜೆಟಿ ಹಾಕ್ಬಿಟ್ಟು ಬೀಗ ಮುದ್ರತೆ ಮಾಡಿದ್ದಾರೆ. ಇದು ಭಾರಿ ಮನಸ್ಸಿಗೆ ನೋವು ಉಂಟಾಗಿದೆ. ಕಾರ್ಮಿಕರೆಲ್ಲ ಬೀದಿಗೆ ಬಂದಿದ್ದೀವಿ.
ಹಾಗಾಗಿ ನಮ್ಗೆ ಒಂದು ನ್ಯಾಯಯುತವಾಗಿ ನಮಗೆ ಕೆಲಸ ಸಿಗಬೇಕು. ಕೆಲಸ ಕೊಡಲಿಲ್ಲ ಅಂದರೆ ನಮಗೆ ಸರ್ವಿಸ್ ಏನಿದೆ, ಆ ಸರ್ವಿಸ್ ಮುಖಾಂತರ ನಮಗೆ ಒಂದು ಸರ್ವಿಸ್ನ ಕಟ್ಕೊಡ್ಬೇಕು ಅವರು. ಅಲ್ಲಿಯ ತನಕ ನಾವು ಏನೇ ಬರಲಿ ಹೋರಾಟ ಮಾಡ್ತೀವಿ. ಮುಂದೆ ನಾವು ಸರ್ಕಾರದವ್ರಿಗೆ ಏನೇ ಇದು ಮಾಡ್ಬೋದು ಮಾಡ್ತಾಯಿದ್ದೀವಿ. ರಾಜಕೀಯದವ್ರು ಆಗ್ಬೋದು ಮತ್ತು ಸರ್ಕಾರಿ ಅಧಿಕಾರಿ ಆಗ್ಬೋದು, ಎಲ್ಲ ಎಲ್ಲ ಕಡೆಯಿಂದ ನಮಗೆ ನ್ಯಾಯ ಸಿಕ್ಕೋವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ, ಈ ಒಂದು ಹೋರಾಟಕ್ಕೆ ಜಯವಾಗಲಿ, ಎಲ್ಲರೂ ನಮ್ಗೆ ಸಹಕಾರ ಕೊಡಬೇಕು ಅಂತ ಹೇಳ್ತಾ ನಮ್ಮ ಮಾತನ್ನ ಮುಗಿಸ್ತಾ, ಕಾರ್ಮಿಕರ ಐಕ್ಯತೆ ಚಿರವಾಗಲಿ, ಕಾರ್ಮಿಕರ ಐಕ್ಯತೆ, ಕಾರ್ಮಿಕರ ಐಕ್ಯತೆ.
ನನ್ನ ಹೆಸರು ಚಂದ್ರಶೇಖರ್ ರೆಡ್ಡಿ ಅಂತ. ಸುಮಾರು 21-22 ವರ್ಷಗಳಿಂದ ಈ ಕಂಪ್ನಿ ನಡೀತಾ ಇದೆ. ಅದರಲ್ಲಿ 20 ವರ್ಷನೂ ಸಹ ಅತ್ಯುತ್ತಮ ಲಾಭ ಗಳಿಸ್ತಾನೆ ಬಂದಿದೆ ಕಂಪ್ನಿ. ಕಾರ್ಮಿಕರಲ್ಲಿ 20 ವರ್ಷದಿಂದನೂ ತುಂಬ ಸಹಕಾರ ನೀಡಿದ್ದಾರೆ. ಕಂಪ್ನಿ ಪ್ರತಿ ವರ್ಷವೂ ಸಹ ಒಳ್ಳೆಯ ಲಾಭ ಗಳಿಸಿದೆ. ಕಂಪ್ನಿ ಕಾರ್ಮಿಕರಿಗೆ ಕೊಡ್ತಾ ಇರೋ ಸಂಬಳ ನೋಡಿದರೆ ತುಂಬ ಏನು ಜಾಸ್ತಿ ಇಲ್ಲ. ಮಿನಿಮಮ್ ವೇಜ್ಗಿಂತ ಒಂದು 6-7 ಸಾವಿರ ರೂಪಾಯಿ ಜಾಸ್ತಿ ಕೊಡ್ತಾ ಇದ್ದಾರೆ ಅಷ್ಟೇ 21ನೇ ವರ್ಷಕ್ಕೆ ಸರ್ವೀಸಿಗೆ. ಈಗ ಏಕಾಏಕಿ ಕಂಪ್ನಿ ಒಂದು ವರ್ಷದಿಂದ ನನಗೆ ಬಿಸ್ನೆಸ್ ಇಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿ ಶಿವಕಾಶಿಗೆ ನನ್ನ ಪ್ರಾಡಕ್ಟ್ ಹೋಗೋದಕ್ಕೆ ಸತ್ಯಮಂಗಲ ರಸ್ತೆ ಬಿಡ್ತಾ ಇಲ್ಲ, ಬೆಂಗಳೂರು ಮೇಲೆ ಹೋಗಬೇಕು ಅನ್ನೋ ಕುಂಟು ನೆಪ ಹೇಳ್ಬಿಟ್ಟು ಏಕಾಏಕಿ ಮುಚ್ತಾ ಇದ್ದಾರೆ. ಒಂದು ಕಂಪ್ನಿ ನಡೆಸ್ತೀವಿ ಅಂತ ತಗೊಂಡಿರೋರು ಅದನ್ನು ಬೇರೆ ಪರ್ಯಾಯ ಹುಡುಕೋದಕ್ಕೆ ಒಂದು ಸ್ವಲ್ಪ ಕಾಲಾವಕಾಶ ತಗೊಂಡು ಕಾರ್ಮಿಕರ ಹತ್ರ ಚರ್ಚೆ ಮಾಡಿ ತೀರ್ಮಾನ ಮಾಡಬೇಕೇ ವಿನಃ ಏಕಾಏಕಿ ಮಾಡ್ತಾ ಇದ್ದಾರೆ. ಇದು ಸಂಪೂರ್ಣವಾಗಿ ದುರುದ್ದೇಶದಿಂದ ಕೂಡಿದೆ. ಅವ್ರ ಉದ್ದೇಶ ಈಗ ಇಷ್ಟೇನೆ, ಕಾಯಂ ನೌಕರರನ್ನೆಲ್ಲ ಮನೆಗೆ ಕಳಿಸ್ಬಿಡ್ಬೇಕು, ಮತ್ತೆ ಇವ್ರ ಜಾಗಕ್ಕೆ ಹೊರಗುತ್ತಿಗೆ ಮೇಲೆ ಬೇರೆಯವ್ರನ್ನ ಹೊಸಬ್ರನ್ನ ತಗೊಂಡು ಮತ್ತೆ ಕಂಪ್ನಿ ಶುರು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕೆಲಸ ಅವ್ರು ಮಾಡಿದ್ದಾರೆ. ಆ ಸಕ್ಸಸ್ ಆಗೋದಕ್ಕೆ ನಾವು ಯಾರೂ ಬಿಡೋದಿಲ್ಲ, ಅದು ಆಗೋದಕ್ಕೆ ಕೊಡೋದಿಲ್ಲ. ಕಂಪ್ನಿಗೆ ಯಾವ ಸಾಲನೂ ಇಲ್ಲ, ಆಸ್ತಿ ಇದೆ ಬೇಕಾದಷ್ಟು, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿ ಇಟ್ಕೊಂಡಿದ್ದಾರೆ. ಆಮೇಲೆ ಪ್ರತಿ ವರ್ಷ ತುಂಬ ಲಾಭ ಮಾಡಿಬಿಟ್ಟು ಬೇರೆ ಬೇರೆ ಕಡೆ ಹೂಡಿಕೆ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರನೇ ಇಲ್ಲಿ ಏನೂ ಚಟುವಟಿಕೆ ನಡೆಯೋದಕ್ಕೆ ನಾವು ಮುಂದೆ ಬಿಡೋಕ್ಕಾಗೋದಿಲ್ಲ. ನಮ್ಮ ಪ್ರಾಬ್ಲಮ್ ಬಗೆಹರಿದೇನೆ. ಇದೇನು ಪ್ರಾಪರ್ಟಿ ಇದೆ ಅದರಲ್ಲಿ ಒಂದು ಪಾಲು ಇವರಿಗೆ ಕೊಟ್ಬಿಡ್ಲಿ ಕಾರ್ಮಿಕರಿಗೆ. ಅವ್ರು ಹೆಂಗೋ ಸೈಟೋ ಗೀಟೋ ಮಾಡಿಕೊಂಡು ಬದುಕೊಳ್ತಾರೆ. ಒಂದು ಒಳ್ಳೆ ಮಾದರಿ ಸೆಟ್ಲ್ಮೆಂಟ್ ಆಗಲಿ, ಪರವಾಗಿಲ್ಲ. ಸೊ ಇದನ್ನು ನಾವು ಎಲ್ಲರೂ ಸೇರಿ ಕೇಳ್ತಾ ಇದ್ದೀವಿ. ಇಲ್ಲ ಅಂದರೆ ಅವ್ರಿಗೆ ಕಂಪ್ನಿ ನಡೆಸೋದಕ್ಕೆ ಅಥವಾ ಇದು ಬೇರೆಯವ್ರಿಗೆ ಮಾರಾಟ ಮಾಡೋದಕ್ಕಾಗಲಿ, ಇಲ್ಲಿ ಏನೇ ಚಟುವಟಿಕೆ ನಡೆಯೋದಕ್ಕೂ ದೀರ್ಘಕಾಲ ಹೋರಾಟಕ್ಕೆ ಕಾರ್ಮಿಕರು ಸಜ್ಜಾಗ್ತಾ ಇದ್ದಾರೆ. ಅದು ಯಾವುದಕ್ಕೂ ನಾವು ಬಿಡೋದಿಲ್ಲ ಅನ್ನೋದು ಹೇಳ್ತೀವಿ. ಓಕೆ.